Hi students, welcome to Anu Educational Channel. 6ನೇ ತರಗತಿ ಗಣಿತ ಭಾಗ 1, ಅಧ್ಯಾಯ 2, ರೇಖೆಗಳು ಮತ್ತು ಕೋನಗಳು. ಹಿಂದಿನ ವಿಡಿಯೋಗಳಲ್ಲಿ ನಾವು ಪೇಜ್ ನಂಬರ್ 29ರವರೆಗಿನ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಈ ವಿಡಿಯೋದಲ್ಲಿ ಪೇಜ್ ನಂಬರ್ 33ರಿಂದ ಪೇಜ್ ನಂಬರ್ 44ರವರೆಗೆ ಇರುವ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ. ಈಗ ನಾವು ಪೇಜ್ ನಂಬರ್ 33ರಲ್ಲಿರುವ ಪ್ರಶ್ನೆಯನ್ನು ನೋಡೋಣ. ಕಂಡುಹಿಡಿಯಿರಿ. ಪ್ರಶ್ನೆ ನಂಬರ್ 1, ಮುಂದೆ ನೀಡಿರುವ ಕೋನಗಳ ಅಳತೆಗಳನ್ನು ಬರೆಯಿರಿ. ಎ KAL ಈ ಕೋನದ ಶೃಂಗವು ಕೋನಮಾಪಕದ ಕೇಂದ್ರದೊಂದಿಗೆ ಐಕ್ಯವಾಗಿರುವುದನ್ನು ಗಮನಿಸಿ. ಆದ್ದರಿಂದ KA ಮತ್ತು AL ನಡುವಿನ 1 ಡಿಗ್ರಿ ಕೋನದ ಭಾಗಗಳ ಸಂಖ್ಯೆಯು ಕೋನ KALನ ಅಳತೆಯನ್ನು ನೀಡುತ್ತದೆ. ಆದ್ದರಿಂದ ಎಣಿಸುವ ಮೂಲಕ ನಾವು ಕೋನ KAL equals to 30 degree ಎಂದು ಪಡೆಯುತ್ತೇವೆ. ಮಧ್ಯಮ ಗಾತ್ರದ ಮತ್ತು ದೊಡ್ಡ ಗಾತ್ರದ ಗುರುತುಗಳನ್ನು ಬಳಸಿಕೊಂಡು ಘಟಕಗಳ ಸಂಖ್ಯೆಯನ್ನು 5 ಅಥವಾ 10ಗಳಲ್ಲಿ ಎಣಿಸಲು ಸಾಧ್ಯವೇ ಎಂದು ಕೇಳಲಾಗಿದೆ. ಇಲ್ಲಿ ನಾವು ಉತ್ತರವನ್ನು ಕೋನಮಾಪಕದ ರೀತಿಯಲ್ಲಿ ತೋರಿಸಿದ್ದೇವೆ. ಮೊದಲನೆಯದಾಗಿ ಇಲ್ಲಿ ಬಿ ಮತ್ತು ಸಿ ಕೋನ ಎ ಯನ್ನು 30 ಡಿಗ್ರಿ ಎಂದು ತೆಗೆದುಕೊಂಡಿದ್ದಾರೆ. ಅಂದರೆ KAL ಕೋನ 30 ಡಿಗ್ರಿ ಎಂದು ಅವರು ಕೊಟ್ಟಿದ್ದಾರೆ. ಈಗ ನಾವು ಕೋನ ಬಿ ಮತ್ತು ಕೋನ ಸಿಯ ಬೆಲೆಯನ್ನು ಕಂಡುಹಿಡಿಯಬೇಕು. ಕೋನ ಬಿ WAL ಎಂದು ಕೊಡಲಾಗಿದೆ. ಕೋನ ಸಿ ಯನ್ನು TAK ಎಂದು ಕೊಡಲಾಗಿದೆ. ಮೊದಲನೆಯದಾಗಿ ಕೋನ WAL ಅನ್ನು ನಾವು ಗಮನಿಸಿದಾಗ ಇಲ್ಲಿ ಗುಲಾಬಿ ಬಣ್ಣದಲ್ಲಿ ನಾವು ಕೋನ WALನ ಅಳತೆಯನ್ನು ಕೊಟ್ಟಿದ್ದೇವೆ. ಇಲ್ಲಿ ನೀವು ನೋಡಬಹುದು, 1, 2, 3, 4, 5 ಭಾಗಗಳನ್ನಾಗಿ ವಿಭಾಗಿಸಿದೆ. ಆದ್ದರಿಂದ ಇಲ್ಲಿ ಕೋನ WAL ಅನ್ನು ನಾವು ಪ್ರತಿಯೊಂದು ಭಾಗಕ್ಕೂ 10 ಡಿಗ್ರಿ ಎಂದು ತೆಗೆದುಕೊಂಡಾಗ 50 ಡಿಗ್ರಿ ಎಂದು ತೆಗೆದುಕೊಳ್ಳಬಹುದಾಗಿದೆ. ಆದ್ದರಿಂದ ಕೋನ ಬಿ WAL equals to 50 degree ಎಂದು ನಾವು ತೆಗೆದುಕೊಳ್ಳಬೇಕು. ಸಿ ಕೋನ TAK ಎಂದು ಕೊಡಲಾಗಿದೆ. ಕೋನ TAK ಯನ್ನು ಗಮನಿಸಿ. ಇಲ್ಲಿ ನಾವು ಹಸಿರು ಬಣ್ಣದಲ್ಲಿ ಒಂದು ಬಾಣದ ಗುರುತನ್ನು ತೋರಿಸಿದ್ದೇವೆ. ಇದು TAKದ ಅಳತೆಯಾಗಿದೆ. ನೀವು ಇಲ್ಲಿ ಕೊಡಲಾಗಿರುವ ಎಲ್ಲ ಗೆರೆಗಳನ್ನು ಅಳತೆ ಮಾಡಿದಾಗ 12 ಗೆರೆಗಳನ್ನು ಪಡೆಯಬಹುದು. ಅಂದರೆ ಒಂದು ಗೆರೆಯಲ್ಲಿ ನಾವು 10 ಡಿಗ್ರಿಯಂತೆ 12 ಗೆರೆಗೆ 120 ಡಿಗ್ರಿ ಎಂದು ಅಳತೆ ಮಾಡಬೇಕಾಗುತ್ತದೆ. ಆದ್ದರಿಂದ ಇಲ್ಲಿ ಕೋನ ಸಿಯ ಅಳತೆ ಕೋನ TAK equals to 120 degree ಎಂದು ನಾವು ಈಗ ತೆಗೆದುಕೊಳ್ಳಬೇಕು. ಈಗ ನಾವು ಪೇಜ್ ನಂಬರ್ 38ರಲ್ಲಿರುವ ಪ್ರಶ್ನೆಗೆ ಉತ್ತರಿಸೋಣ. ಪೇಜ್ ನಂಬರ್ 28ರಲ್ಲಿ ಕಂಡುಹಿಡಿಯಿರಿ ಎಂದು ಕೊಡಲಾಗಿದೆ. ಕಂಡುಹಿಡಿಯಿರಿ. ಮೊದಲನೇ ಪ್ರಶ್ನೆ, ನಿಮ್ಮ ಕೋನಮಾಪಕವನ್ನು ಬಳಸಿ ಮುಂದಿನ ಕೋನಗಳ ಅಳತೆಗಳನ್ನು ಡಿಗ್ರಿಗಳಲ್ಲಿ ಕಂಡುಹಿಡಿಯಿರಿ ಎಂದು ಕೊಟ್ಟಿದ್ದಾರೆ. ಇಲ್ಲಿ 3 ಕೋನಗಳನ್ನು ಕೊಡಲಾಗಿದೆ. HIJ, JHK ಮತ್ತು HIJ ಎಂದು ಮೂರು ಕೋನಗಳನ್ನು ಕೊಡಲಾಗಿದೆ. ನೀವು ಪುಸ್ತಕದಲ್ಲಿ ಕೋನಮಾಪಕವನ್ನು ತೆಗೆದುಕೊಂಡು ಈ ಮೂರು ಕೋನಗಳ ಅಳತೆಯನ್ನು ಕಂಡುಹಿಡಿಯಬೇಕಾಗಿದೆ. ಇಲ್ಲಿ ನೀವು ಕೋನಮಾಪಕವನ್ನು ತೆಗೆದುಕೊಂಡು ಕೊಟ್ಟಿರುವ ಕೋನಗಳನ್ನು ಅಳೆಯಿರಿ ಎಂದು ನಾವು ಬರೆದಿದ್ದೇವೆ. ಇಲ್ಲಿ ನೀವು ಸ್ವತಃ ಕೋನಮಾಪಕವನ್ನು ಬಳಸಿ ಎಷ್ಟು ಡಿಗ್ರಿಯ ಕೋನಗಳನ್ನು ಕೊಡಲಾಗಿದೆ ಎಂದು ಅಳೆಯಬೇಕು. ಪ್ರಶ್ನೆ ನಂಬರ್ 2, ನಿಮ್ಮ ಕೋನಮಾಪಕವನ್ನು ಬಳಸಿ ತರಗತಿಯಲ್ಲಿನ ವಿವಿಧ ಕೋನಗಳ ಅಳತೆಯನ್ನು ಡಿಗ್ರಿಗಳಲ್ಲಿ ಕಂಡುಹಿಡಿಯಿರಿ. ಇಲ್ಲಿ ನೀವು ಕೋನಮಾಪಕವನ್ನು ಬಳಸಿ ನಿಮ್ಮ ತರಗತಿಯಲ್ಲಿ ಇರುವಂತಹ ವಿವಿಧ ಕೋನಗಳ ಅಳತೆಗಳನ್ನು ಡಿಗ್ರಿಗಳಲ್ಲಿ ಬರೆಯಬೇಕು. ಇಲ್ಲಿ ನಾವು ಮೂರು ಉದಾಹರಣೆಗಳನ್ನು ಕೊಟ್ಟಿದ್ದೇವೆ, ಕಿಟಕಿ, ಟೇಬಲ್ ಮತ್ತು ಬಾಗಿಲು ಎಂದು. ಇಲ್ಲಿ ನೀವು ಕೋನಮಾಪಕವನ್ನು ಬಳಸಿ ವಿವಿಧ ಕೋನಗಳ ಅಳತೆಯನ್ನು ಬರೆಯಬೇಕಾಗಿದೆ. ನೀವು ಕಿಟಕಿ, ಟೇಬಲ್, ಬಾಗಿಲು ಈ ಮೂರರಲ್ಲೂ ಕೂಡ ಲಂಬ ಕೋನವನ್ನು ಅಂದರೆ 90 ಡಿಗ್ರಿ ಕೋನವನ್ನು ಪಡೆಯಬಹುದಾಗಿದೆ. ಇನ್ನು ಉಳಿದ ವಿವಿಧ ಕೋನಗಳ ಅಳತೆಗಳನ್ನು ನೀವು ಕಂಡುಹಿಡಿದು ಇಲ್ಲಿ ಎರಡನೇ ಪ್ರಶ್ನೆಯಲ್ಲಿ ಉತ್ತರಿಸಬೇಕು. ಪ್ರಶ್ನೆ ನಂಬರ್ 3, ಮುಂದೆ ನೀಡಲಾದ ಕೋನಗಳಿಗೆ ಅಳತೆಗಳನ್ನು ಡಿಗ್ರಿಗಳಲ್ಲಿ ಕಂಡುಹಿಡಿಯಿರಿ. ನಿಮ್ಮ ಕಾಗದದ ಕೋನಮಾಪಕವನ್ನು ಇಲ್ಲಿ ಬಳಸಬಹುದೇ ಪರಿಶೀಲಿಸಿ ಎಂದು ಕೊಡಲಾಗಿದೆ. ಇಲ್ಲಿ ಎರಡು ಕೋನಗಳನ್ನು ಕೊಟ್ಟಿದ್ದಾರೆ. ಈ ಎರಡು ಕೋನಗಳ ಅಳತೆಯನ್ನು ನೀವು ಕೋನಮಾಪಕವನ್ನು ತೆಗೆದುಕೊಂಡು ಕೊಟ್ಟಿರುವ ಕೋನಗಳನ್ನು ಪುಸ್ತಕದಿಂದ ಅಳೆದು ಡಿಗ್ರಿಯನ್ನು ಬರೆಯಬೇಕಾಗಿದೆ. ಪ್ರಶ್ನೆ ನಂಬರ್ 4, ಕೋನಮಾಪಕವನ್ನು ಬಳಸಿ ಮುಂದೆ ನೀಡಲಾದ ಕೋನದ ಅಳತೆಯನ್ನು ಡಿಗ್ರಿಗಳಲ್ಲಿ ನೀವು ಹೇಗೆ ಕಂಡುಹಿಡಿಯಬಹುದು ಎಂದು ಕೇಳಿದ್ದಾರೆ. ಈಗ ನೀವು ಇಲ್ಲಿ ಚಿತ್ರವನ್ನು ಗಮನಿಸಿ. ಪ್ರಶ್ನೆಯಲ್ಲಿ ತೋರಿಸಲಾದ ವೃತ್ತಾಕಾರದ ಭಾಗದ ಕೋನದ ಅಳತೆಯನ್ನು ಈಗ ನಾವು ಕಂಡುಹಿಡಿಯಬೇಕು. ಇಲ್ಲಿ ಆ ಕೋನಗಳ ಅಳತೆಯನ್ನು ಕಂಡುಹಿಡಿಯಲು ಮೂರು ಹಂತಗಳಲ್ಲಿ ನಾವು ಉತ್ತರವನ್ನು ಕೊಟ್ಟಿದ್ದೇವೆ. ಮೊದಲನೇ ಹಂತದಲ್ಲಿ ಕೊಟ್ಟಿರುವ ರೇಖೆಗಳಿಗೆ ಯಾವುದಾದರೂ ಒಂದು ಗೆರೆಗೆ 90 ಡಿಗ್ರಿ ಆಗುವಂತೆ ಒಂದು ಪೆನ್ಸಿಲ್ ಗೆರೆ ಎಳೆಯಬೇಕಾಗಿದೆ. ಇಲ್ಲಿ ನೀವು ಚಿತ್ರಕ್ಕೆ ನಾವು ಇಲ್ಲಿ ಚಿತ್ರದಲ್ಲಿ ಪೆನ್ಸಿಲ್ ಗೆರೆ ಎಂದು ತೋರಿಸಿದ್ದೇವೆ. ಅದೇ ರೀತಿಯಾಗಿ ಚಿತ್ರದಲ್ಲಿ ನೀವು ಕೂಡ 90 ಡಿಗ್ರಿ ಆಗುವಂತೆ ಪೆನ್ಸಿಲ್ನ ಗೆರೆಯನ್ನು ಆ ಚಿತ್ರಕ್ಕೆ ಎಳೆಯಬೇಕು. ಹಂತ ಎರಡರಲ್ಲಿ ಹಂತ 2 ಎಂದು ಕೊಡಲಾಗಿದೆ. ಎರಡನೇ ಚಿತ್ರ ಇಲ್ಲಿ 90 ಡಿಗ್ರಿ ಕೋನವನ್ನು ಅಳೆಯಿರಿ ಎಂದು ಕೊಟ್ಟಿದ್ದಾರೆ. 90 ಡಿಗ್ರಿ ಕೋನವನ್ನು ನೀವು ಸರಿಯಾಗಿದೆಯೇ ಇಲ್ಲವೇ ಎಂದು ಇಲ್ಲಿ ಕೋನಮಾಪಕದ ಚಿತ್ರವನ್ನು ತೋರಿಸಲಾಗಿದೆ. ಎರಡನೇ ಚಿತ್ರದಲ್ಲಿ ತೋರಿಸಿರುವಂತೆ ಕೋನಮಾಪಕವನ್ನು ಆ ಚಿತ್ರದ ಮೇಲಿರಿಸಿ 90 ಡಿಗ್ರಿಗೆ ಸಮನಾಗಿದೆಯೇ ಎಂದು ನೀವು ನೋಡಬೇಕು. ಹಂತ ಮೂರರಲ್ಲಿ ನಂತರ ಉಳಿದ ಕೋನವನ್ನು ಅಳೆದು ಮತ್ತು ಅದಕ್ಕೆ ಮೊದಲಿನ 90 ಡಿಗ್ರಿ ಕೋನವನ್ನು ಕೂಡಿಸಿರಿ ಎಂದು ಹೇಳುತ್ತಿದ್ದಾರೆ. ಇಲ್ಲಿ ಮೊದಲಿನ 90 ಡಿಗ್ರಿಯನ್ನು ತೆಗೆದಿಟ್ಟುಕೊಂಡು ನಂತರ ನೀವು ಇಲ್ಲಿ ಉಳಿದಿರುವ ಕೋನವನ್ನು ಅಳೆಯಬೇಕು. ಮೂರನೇ ಚಿತ್ರದಲ್ಲಿ ನಾವು ಕೋನಮಾಪಕ ಇಡುವ ರೀತಿಯನ್ನು ತೋರಿಸಿದ್ದೇವೆ. ಅದೇ ರೀತಿಯಲ್ಲಿ ಕೋನಮಾಪಕವನ್ನಿಟ್ಟು ಅಲ್ಲಿ ಉಳಿದ ಅರ್ಧ ಭಾಗದ ಕೋನವನ್ನು ನೀವು ಕಂಡುಹಿಡಿದು ಆ ಕೋನದ ಅಳತೆಗೆ 90 ಡಿಗ್ರಿಯನ್ನು ಕೂಡಿಸಬೇಕಾಗಿದೆ. ಆದ್ದರಿಂದ ಇಲ್ಲಿ ನಾವು ಕೊಟ್ಟಿರುವ ಕೋನದ ಅಳತೆಯನ್ನು ಬರೆದಿದ್ದೇವೆ. ಮೊದಲನೆಯದಾಗಿ 90 ಡಿಗ್ರಿಯನ್ನು ನಾವು 90 ಡಿಗ್ರಿಗೆ ಸಮನಾಗುವಂತೆ ಒಂದು ಪೆನ್ಸಿಲ್ ಗೆರೆಯನ್ನು ಎಳೆದು 90 ಡಿಗ್ರಿ ಕೋನವನ್ನು ಅಳೆದಿದ್ದೇವೆ. ಆದ್ದರಿಂದ 90 ಡಿಗ್ರಿ ಎಂದು ತೆಗೆದುಕೊಳ್ಳಲಾಗಿದೆ. ಪ್ಲಸ್ ಇಲ್ಲಿ ಉಳಿದ ಅರ್ಧ ಭಾಗದ ಕೋನ 170 ಡಿಗ್ರಿ ಬಂದಿದೆ. ಆದ್ದರಿಂದ ನಾವು 170 ಡಿಗ್ರಿ ಎಂದು ಇಲ್ಲಿ ನಾವು ತೆಗೆದುಕೊಳ್ಳಬೇಕು. ಆದ್ದರಿಂದ ಈಗ ಈ ಎರಡು ಕೋನಗಳನ್ನು ಕೂಡಿಸಿದಾಗ 90 degree plus 170 degree equals to 260 degree ಬಂದಿದೆ. ಪ್ರಶ್ನೆ ನಂಬರ್ 5, ಮುಂದಿನ ಪ್ರತಿ ಕೋನದ ಅಳತೆಗಳನ್ನು ಡಿಗ್ರಿಗಳಲ್ಲಿ ಅಳೆದು ಬರೆಯಿರಿ. ಇಲ್ಲಿ A, B, C, D, E, F ಎಂದು 6 ಚಿತ್ರಗಳನ್ನು ಕೊಟ್ಟು ಡಿಗ್ರಿಗಳಲ್ಲಿ ಅಳೆಯಲು ಹೇಳಿದ್ದಾರೆ. ಇಲ್ಲೂ ಕೂಡ ನೀವು ಪುಸ್ತಕದಲ್ಲಿ ಕೋನಮಾಪಕವನ್ನು ಉಪಯೋಗಿಸಿ ಈ ಎಲ್ಲ ಕೋನಗಳ ಅಳತೆಯನ್ನು ಅಳೆಯಬೇಕಾಗಿದೆ. ಪ್ರಶ್ನೆ ನಂಬರ್ 6, ಕೋನ BXE, ಕೋನ CXE, ಕೋನ AXB ಮತ್ತು ಕೋನ BXC ಅಳತೆಗಳನ್ನು ಡಿಗ್ರಿಗಳಲ್ಲಿ ಕಂಡುಹಿಡಿಯಿರಿ. ಇಲ್ಲಿ ಚಿತ್ರವನ್ನು ನಾವು ತೋರಿಸಿದ್ದೇವೆ. ಇಲ್ಲಿ ಕೋನಗಳನ್ನು ಗಮನಿಸಿ. ಕೋನ BXE, ಕೋನ CXE, ಕೋನ AXB ಮತ್ತು ಕೋನ BXC ಎಂದು ನಾವು ಬರೆದಿದ್ದೇವೆ. ಈಗ ಮೊದಲನೆಯದಾಗಿ ಕೋನ BXE ಗಮನಿಸಿ. ಕೋನ BXE the ಅಳತೆ 115 ಡಿಗ್ರಿ ಬಂದಿದೆ. ಎರಡನೆಯದಾಗಿ ಕೋನ CXE, ಕೋನ CXE ಯ ಅಳತೆ 85 ಡಿಗ್ರಿಯಾಗಿದೆ. ಕೋನ AXB ಯ ಅಳತೆ 65 ಡಿಗ್ರಿ ಬಂದಿದೆ ಮತ್ತು ಕೋನ BXC the ಅಳತೆಯು 30 ಡಿಗ್ರಿ ಬಂದಿದೆ. ಈ ರೀತಿಯಾಗಿ ನೀವು ಎಲ್ಲ ಕೋನಗಳನ್ನು ಅಳೆದು ಉತ್ತರಗಳನ್ನು ಬರೆಯಬೇಕು. ಹಿಂದಿನ ಲೆಕ್ಕಗಳಲ್ಲೂ ಕೂಡ ಇದೇ ರೀತಿಯಾಗಿ ನೀವು ಚಿತ್ರದ ಮೇಲೆ ಕೋನಮಾಪಕವನ್ನಿರಿಸಿ ಅಲ್ಲಿ ಬಂದಿರುವಂತಹ ಅಳತೆಗಳನ್ನು ಬರೆದುಕೊಳ್ಳಿ. ಪ್ರಶ್ನೆ ನಂಬರ್ 7, ಕೋನ PQR, ಕೋನ PQS ಮತ್ತು ಕೋನ PQT ಅಳತೆಗಳನ್ನು ಡಿಗ್ರಿಗಳಲ್ಲಿ ಕಂಡುಹಿಡಿಯಿರಿ. ನಾವು ಹಿಂದಿನ ಲೆಕ್ಕದಲ್ಲಿ ತೋರಿಸಿರುವಂತೆ ಕೋನಮಾಪಕವನ್ನು ಈ ಚಿತ್ರದ ಮೇಲಿರಿಸಿ ಕೋನ PQR, ಕೋನ PQS ಮತ್ತು ಕೋನ PQT the ಬೆಲೆಗಳನ್ನು ಡಿಗ್ರಿಗಳಲ್ಲಿ ಕಂಡುಹಿಡಿದು ಬರೆಯಬೇಕಾಗಿದೆ. ಪ್ರಶ್ನೆ ನಂಬರ್ 8, ನೀಡಿರುವ ಸೂಚನೆಗಳ ಪ್ರಕಾರ ಪೇಪರ್ ಕ್ರಾಫ್ಟ್ ಅನ್ನು ಮಾಡಿ ನಂತರ ಮಡಚಿರುವುದನ್ನು ತೆರೆದು ಕಾಗದವನ್ನು ಸಂಪೂರ್ಣವಾಗಿ ತೆರೆಯಿರಿ. ಮಡಚಿದ ಗುರುತುಗಳ ಮೇಲೆ ರೇಖೆಗಳನ್ನು ಎಳೆಯಿರಿ ಮತ್ತು ಉಂಟಾದ ಕೋನಗಳನ್ನು ಅಳೆಯಿರಿ. ಇಲ್ಲಿ ಚಿತ್ರಗಳನ್ನು ತೋರಿಸಲಾಗಿದೆ. ಮೊದಲನೆಯದಾಗಿ ಒಂದು ಪೇಪರನ್ನು ಈ ರೀತಿಯಾಗಿ 2, 3, 4, 5, 6, 7, 8 ಇಷ್ಟು ಹಂತಗಳಲ್ಲಿ ಮಡಚಿ ಇಲ್ಲಿ ಒಂದು ಆಕೃತಿಯನ್ನ ರಚಿಸಿದ್ದಾರೆ. ನಾವು ಕೊನೆಯದಾಗಿ ಎಂಟನೆಯದಾಗಿ ಬಂದಿರುವ ಆಕೃತಿಯ ಚಿತ್ರವನ್ನ ನೋಡಿ. ಮಡಚಿರುವ ಹಾಳೆಯನ್ನ ಬಿಡಿಸಿ ಗುರುತುಗಳ ಮೇಲೆ ರೇಖೆಗಳನ್ನು ಎಳೆದು ಉಂಟಾದ ಕೋನಗಳನ್ನು ಇಲ್ಲಿ ಕಂಡುಹಿಡಿದು ಬರೆಯಬೇಕಾಗಿದೆ. ಈಗ ನಾವು ಚಿತ್ರ 8 ಗಮನಿಸೋಣ.
ಇಲ್ಲಿ ನಾವು ಚಿತ್ರ 8 ತೋರಿಸಿದ್ದೇವೆ. ಇಲ್ಲಿ ಉಂಟಾಗುವ ಕೋನಗಳನ್ನು ಕೂಡ ತೋರಿಸಲಾಗಿದೆ. ಕೋನ 1, ಕೋನ 2, ಕೋನ 3, ಕೋನ 4, ಕೋನ 5 ಮತ್ತು ಕೋನ 6 ಎಂದು 6 ಕೋನಗಳನ್ನು ಗುರುತಿಸಿದ್ದೇವೆ. ಇನ್ನು ಉಳಿದ ಕೋನಗಳನ್ನು ನೀವು ಗುರುತಿಸಲು ಸಾಧ್ಯವಾದರೆ ಗುರುತಿಸಿಕೊಳ್ಳಬಹುದು. ಪ್ರಶ್ನೆ ನಂಬರ್ 9, ಚಿತ್ರ 2.21 ಎ ನಲ್ಲಿ ತೋರಿಸಿರುವ ತ್ರಿಭುಜದ ಎಲ್ಲ 3 ಕೋನಗಳನ್ನು ಅಳೆದು ಆಯಾ ಕೋನಗಳ ಕೆಳಗೆ ಅಳತೆಗಳನ್ನು ಬರೆಯಿರಿ. ಈಗ 3 ಅಳತೆಗಳನ್ನು ಕೂಡಿ ನಿಮ್ಮ ಉತ್ತರವೇನು? ಚಿತ್ರ 2.21 ಬಿ ಮತ್ತು ಸಿ ನಲ್ಲಿರುವ ತ್ರಿಭುಜಗಳಿಗೆ ಅದೇ ರೀತಿ ಮಾಡಿ ಇತರೆ ತ್ರಿಭುಜಗಳಿಗೂ ಇದನ್ನು ಪ್ರಯತ್ನಿಸಿ. ನಂತರ ಸಾಮಾನ್ಯವಾಗಿ ಏನಾಗುತ್ತದೆ ಎಂದು ಊಹೆ ಮಾಡಿ. ಇದು ಏಕೆ ಹೀಗೆ ಆಗುತ್ತದೆ ಎಂಬುದನ್ನು ನಾವು ಮುಂದಿನ ವರ್ಷದಲ್ಲಿ ತಿಳಿಯೋಣ ಎಂದು ಕೊಟ್ಟಿದ್ದಾರೆ. ಈಗ ಇಲ್ಲಿ ನೀವು ಎ, ಬಿ, ಸಿ ಈ 3 ಕೋನಗಳನ್ನು ಅಳೆದು ಕೋನಮಾಪಕವನ್ನು ತೆಗೆದುಕೊಂಡು ಕೊಟ್ಟಿರುವ ಎಲ್ಲ ಕೋನಗಳನ್ನು ಅಳೆಯಬೇಕಾಗಿದೆ. ಪುಸ್ತಕದಲ್ಲಿ ಈ ಚಿತ್ರಗಳ ಮೇಲೆ ಕೋನಮಾಪಕವನ್ನು ಇರಿಸಿ ನೀವು ಕೋನಗಳನ್ನು ಕಂಡುಹಿಡಿದು ಬರೆಯಿರಿ. ಈಗ ನಾವು ಪೇಜ್ ನಂಬರ್ 43ರಲ್ಲಿರುವ ಪ್ರಶ್ನೆಗಳಿಗೆ ಉತ್ತರಿಸೋಣ. ಕಂಡುಹಿಡಿಯಿರಿ ಕೋನಗಳು ಎಲ್ಲಿವೆ. ಇಲ್ಲಿ ಮೊದಲನೇ ಪ್ರಶ್ನೆ, ಗಡಿಯಾರದಲ್ಲಿನ ಕೋನಗಳು. ಎ ಪ್ರಶ್ನೆಯನ್ನ ನೋಡೋಣ. ಗಡಿಯಾರದ ಮುಳ್ಳುಗಳು ಬೇರೆ ಬೇರೆ ಸಮಯಗಳಲ್ಲಿ ಬೇರೆ ಬೇರೆ ಕೋನಗಳನ್ನು ಉಂಟು ಮಾಡುತ್ತದೆ. 1 ಗಂಟೆಗೆ ಮುಳ್ಳುಗಳ ನಡುವಿನ ಕೋನವು 30 ಡಿಗ್ರಿ ಆಗಿದೆ, ಏಕೆ ಎಂದು ಕೇಳುತ್ತಿದ್ದಾರೆ. ಈಗ ನಾವು 1 ಗಂಟೆಗೆ ಮುಳ್ಳುಗಳ ನಡುವಿನ ಕೋನವು 30 ಡಿಗ್ರಿ ಏಕೆ ಆಗುತ್ತದೆ ಎಂಬುದನ್ನು ವಿವರಿಸಬೇಕು. ನೀವು ಇಲ್ಲಿ ಗಡಿಯಾರವನ್ನು ಗಮನಿಸಿದಾಗ ಪೂರ್ಣ ಕೋನವನ್ನು ನೋಡಬಹುದು. ಅಂದರೆ 180 ಡಿಗ್ರಿ ಪ್ಲಸ್ 180 ಡಿಗ್ರಿ 360 ಡಿಗ್ರಿ ಕೋನವನ್ನು ಇಲ್ಲಿ ನಾವು ಗಡಿಯಾರದಲ್ಲಿ ನೋಡುತ್ತೇವೆ. ಗಡಿಯಾರದಲ್ಲಿ ಒಟ್ಟು 12 ಭಾಗಗಳಾಗಿ 12 ಗಂಟೆಗಳು ಎಂದು ವಿಭಾಗಿಸಲಾಗಿದೆ. ಈಗ ನಾವು 360ಕ್ಕೆ 12ರಿಂದ ಭಾಗಿಸಿದಾಗ ಪ್ರತಿ 1 ಗಂಟೆಯ ಕೋನವನ್ನು ಕಂಡುಹಿಡಿಯಬಹುದು. ಈಗ ಉತ್ತರ ನೋಡೋಣ. ವೃತ್ತದ ಮಧ್ಯಭಾಗದಲ್ಲಿರುವ 360 ಸಮಕೋನಗಳು ಅಥವಾ ಭಾಗಗಳಾಗಿ ವಿಭಾಗಿಸಿದ್ದಾರೆ. ನಾವು ಅದನ್ನು 360 ಡಿಗ್ರಿ ಎಂದು ಹೇಳುತ್ತೇವೆ. ಗಡಿಯಾರದಲ್ಲಿ 12 ಗಂಟೆಗಳಿವೆ. 1 ಗಂಟೆಯ ಮುಳ್ಳುಗಳ ನಡುವಿನ ಕೋನವು 360 ಡಿಗ್ರಿ ಡಿವೈಡೆಡ್ ಬೈ 12. ಇಲ್ಲಿ ನಾವು ಮೊದಲೇ ಹೇಳಿದಂತೆ ಡಿಗ್ರಿಗಳನ್ನು 12 ಗಂಟೆಯಿಂದ ಭಾಗಿಸುತ್ತಿದ್ದೇವೆ. 360 ಡಿಗ್ರಿ ಭಾಗಿಸು 12. ಇಲ್ಲಿ 360ನ್ನು ನಾವು 12ರಿಂದ ಭಾಗಿಸಿದಾಗ 30 ಡಿಗ್ರಿಯು ಉಳಿಯುತ್ತದೆ. ಆದ್ದರಿಂದ ಭಾಗಲಬ್ಧ 30 ಡಿಗ್ರಿ ಬಂದಿದೆ. ಆದ್ದರಿಂದ 1 ಗಂಟೆಯ ಮುಳ್ಳುಗಳ ನಡುವಿನ ಕೋನವು 30 ಡಿಗ್ರಿ ಆಗಿರುತ್ತದೆ ಎಂದು ಇಲ್ಲಿ ನಾವು ಬರೆಯಬೇಕು. ಬಿ ಪ್ರಶ್ನೆ, 2 ಗಂಟೆಗೆ ಯಾವ ಕೋನ ಇರುತ್ತದೆ ಮತ್ತು ಸಂಜೆ 4 ಗಂಟೆಗೆ 6 ಗಂಟೆಗೆ ಎಂದು ಇಲ್ಲಿ ಪ್ರಶ್ನೆಗಳನ್ನು ಕೇಳುತ್ತಿದ್ದಾರೆ. ಇಲ್ಲಿ ಉತ್ತರವನ್ನು ನೋಡೋಣ. ನಾವು ಹಿಂದಿನ ಲೆಕ್ಕದಲ್ಲಿ 1 ಗಂಟೆಗೆ 30 ಡಿಗ್ರಿ ಎಂದು ಕಂಡುಹಿಡಿದಿದ್ದೇವೆ. ಈಗ 2 ಗಂಟೆಯ ಕೋನವನ್ನು ನಾವು ಕಂಡುಹಿಡಿಯಬೇಕು. ಇಲ್ಲಿ ಮೊದಲನೇ ಚಿತ್ರವನ್ನು ಗಮನಿಸಿ. 2 ಗಂಟೆಯನ್ನು ನಾವು ಗಡಿಯಾರದಲ್ಲಿ ತೋರಿಸಿದ್ದೇವೆ. 2 ಗಂಟೆಯ ಕೋನವೆಂದರೆ 30ಕ್ಕೆ ನಾವು ಪುನಃ 30ನ್ನು ಕೂಡಿಸಬೇಕು. ಅಂದರೆ 1 ಗಂಟೆಗೆ 30 ಡಿಗ್ರಿ ಆಗಿದೆ. 2 ಗಂಟೆಗೆ ನಾವು ಪುನಃ 30 ಡಿಗ್ರಿಯನ್ನು ಕೂಡಿಸಬೇಕಾಗುತ್ತದೆ. ಆದ್ದರಿಂದ 2 ಗಂಟೆಗೆ 30 ಪ್ಲಸ್ 30 60 ಡಿಗ್ರಿ ಕೋನವಿರುತ್ತದೆ ಎಂದು ನಾವು ಬರೆಯಬೇಕು. 4 ಗಂಟೆಯ ಚಿತ್ರವನ್ನು ಎರಡನೇ ಚಿತ್ರದಲ್ಲಿ ತೋರಿಸಿದ್ದೇವೆ. ಈಗ ನಾವು 30ನ್ನು 4ರಿಂದ ಗುಣಿಸಬೇಕು. ಆಗ ನಾವು 4 ಗಂಟೆಯ ಕೋನವನ್ನು ಕಂಡುಹಿಡಿಯಬಹುದು. 30ನ್ನು 4ರಿಂದ ಗುಣಿಸಿದಾಗ 4 ಗಂಟೆಗೆ 120 ಕೋನವಿರುತ್ತದೆ ಎಂದು ಬರೆಯಬಹುದು. ನಂತರ 6 ಗಂಟೆಯನ್ನು ಚಿತ್ರ 3ರಲ್ಲಿ ತೋರಿಸಿದ್ದೇವೆ. 6 ಗಂಟೆಯ ಕೋನವನ್ನು ಗಮನಿಸಿ. 6 ಗಂಟೆಯ ಕೋನವನ್ನು ನಾವು ಕಂಡುಹಿಡಿಯುವಾಗ 30 ಡಿಗ್ರಿಗೆ 6ರಿಂದ ಗುಣಿಸಬೇಕಾಗಿದೆ. 30ಕ್ಕೆ ನಾವು 6ರಿಂದ ಗುಣಿಸಿದಾಗ 180 ಡಿಗ್ರಿ ಕೋನ ಬಂದಿದೆ. ಅಂದರೆ ಅದು ಸರಳ ಕೋನವಾಗಿರುತ್ತದೆ. ಆದ್ದರಿಂದ 6 ಗಂಟೆಗೆ 180 ಡಿಗ್ರಿ ಕೋನ ಅಥವಾ ಸರಳ ಕೋನವಿರುತ್ತದೆ ಎಂದು ನಾವು ಉತ್ತರದಲ್ಲಿ ಬರೆಯಬೇಕು. ಪ್ರಶ್ನೆ ಸಿ, ಗಡಿಯಾರದ ಮುಳ್ಳುಗಳು ಉಂಟು ಮಾಡುವ ಇತರೆ ಕೋನಗಳನ್ನು ಅನ್ವೇಷಿಸಿ. ಉತ್ತರವನ್ನು ಬರೆಯೋಣ. ಗಡಿಯಾರದ ಮುಳ್ಳುಗಳು ಉಂಟು ಮಾಡುವ ಇತರ ಕೋನಗಳು 3 ಗಂಟೆಗೆ 90 ಡಿಗ್ರಿ ಕೋನವಿರುತ್ತದೆ, 5 ಗಂಟೆಗೆ 150 ಡಿಗ್ರಿ ಕೋನವಿರುತ್ತದೆ, 7 ಗಂಟೆಗೆ 210 ಡಿಗ್ರಿ ಕೋನವಿರುತ್ತದೆ, 8 ಗಂಟೆಗೆ 240 ಡಿಗ್ರಿ ಕೋನವಿರುತ್ತದೆ, 9 ಗಂಟೆಗೆ 270 ಡಿಗ್ರಿ ಕೋನವಿರುತ್ತದೆ ಮತ್ತು 10 ಗಂಟೆಗೆ 300 ಡಿಗ್ರಿ ಕೋನವಿರುತ್ತದೆ ಎಂದು ನಾವು ಬರೆಯಬೇಕು. ಉಳಿದ ಗಂಟೆಗಳನ್ನು ಹಿಂದಿನ ಪ್ರಶ್ನೆಗಳಲ್ಲಿ ಉತ್ತರಿಸಿದ್ದೇವೆ. ಪ್ರಶ್ನೆ ನಂಬರ್ 2, ಬಾಗಿಲಿನ ಕೋನ. ಇಲ್ಲಿ ಒಂದು ಚಿತ್ರವನ್ನ ಕೊಡಲಾಗಿದೆ. ಕೋನವನ್ನು ಉಪಯೋಗಿಸಿಕೊಂಡು ಬಾಗಿಲನ್ನು ತೆರೆಯುವ ಪ್ರಮಾಣವನ್ನು ವ್ಯಕ್ತಪಡಿಸಲು ಸಾಧ್ಯವೇ? ಕೋನದ ಶೃಂಗ ಯಾವುದು ಮತ್ತು ಕೋನದ ಬಾಹುಗಳು ಯಾವುವು ಎಂದು ಇಲ್ಲಿ ಕೇಳುತ್ತಿದ್ದಾರೆ. ಇಲ್ಲಿ ನಾವು ಗೋಡೆ ಮತ್ತು ಬಾಗಿಲಿನ ಚಿತ್ರವನ್ನ ತೋರಿಸಲಾಗಿದೆ. ಗೋಡೆ ಮತ್ತು ಬಾಗಿಲಿನ ಚಿತ್ರವನ್ನ ಗಮನಿಸಿ. ಇಲ್ಲಿ ಗೋಡೆಯು KL ಬಾಹುವನ್ನ ಹೊಂದಿದೆ ಮತ್ತು ಬಾಗಿಲು LM ಬಾಹುವನ್ನ ಹೊಂದಿದೆ. ಇಲ್ಲಿ ನಾವು ಎರಡು ಬಾಹುಗಳಾಗಿ KL ಮತ್ತು LM ಎಂದು ಪಡೆಯಬಹುದು. ಕೋನವನ್ನು ನಾವು ಬಾಗಿಲು ತೆರೆಯುವ ಪ್ರಮಾಣವನ್ನು ಅಲ್ಲಿ ಕೋನವೆಂದು ಕಂಡುಹಿಡಿಯಬೇಕು. ಈಗ ಉತ್ತರದಲ್ಲಿ ಬರೆಯೋಣ. ಹೌದು, ಕೋನವನ್ನು ಉಪಯೋಗಿಸಿಕೊಂಡು ಬಾಗಿಲನ್ನು ತೆರೆಯುವ ಪ್ರಮಾಣವನ್ನು ವ್ಯಕ್ತಪಡಿಸಬಹುದು. ಕೋನದ ಶೃಂಗ L ಆಗಿದೆ. ಶೃಂಗ ಎಂದರೆ ನಾವು ಮಧ್ಯಬಿಂದುವನ್ನಾಗಿ L ಅನ್ನು ತೆಗೆದುಕೊಂಡಿದ್ದೇವೆ. ಆದ್ದರಿಂದ ಮಧ್ಯಬಿಂದು L ಅನ್ನು ನಾವು ಕೋನದ ಶೃಂಗವೆಂದು ತೆಗೆದುಕೊಳ್ಳಬೇಕು. ಕೋನದ ಶೃಂಗ ಇಲ್ಲಿ L ಆಗಿದೆ. ಕೋನದ ಬಾಹುಗಳು LK ಮತ್ತು LM ಅಂದರೆ ಗೋಡೆಯ ಬಾಹು ಮತ್ತು ಬಾಗಿಲಿನ ಬಾಹುವಾಗಿದೆ. KL ಮತ್ತು LMಗಳು ಕೋನದ ಬಾಹುವೆಂದು ನಾವು ತೆಗೆದುಕೊಳ್ಳಬೇಕು. ಬಾಗಿಲು ತೆರೆಯುವ ಪ್ರಮಾಣವನ್ನು ನಾವು 125 ಡಿಗ್ರಿ ಎಂದು ತೆಗೆದಿದ್ದೇವೆ. ಪ್ರಶ್ನೆ ನಂಬರ್ 3, ವಿದ್ಯಾ ತನ್ನ ಸಮಯವನ್ನು ಜೋಕಾಲಿಯಲ್ಲಿ ಆನಂದಿಸುತ್ತಿದ್ದಾಳೆ.
ತೂಗುವಿಕೆಯ ಪ್ರಾರಂಭದ ಕೋನ ಹೆಚ್ಚಾದಷ್ಟು ತನ್ನ ತೂಗುವಿಕೆಯ ವೇಗ ಹೆಚ್ಚಾಗುವುದನ್ನು ಅವಳು ಗಮನಿಸುತ್ತಾಳೆ. ಆದರೆ ಕೋನವು ಎಲ್ಲಿದೆ? ನಿಮಗೆ ಯಾವುದಾದರೂ ಕೋನ ಕಾಣಿಸುತ್ತಿದೆಯೇ ಎಂದು ಕೇಳುತ್ತಿದ್ದಾರೆ. ಇಲ್ಲಿ ನೀವು ಚಿತ್ರವನ್ನ ಗಮನಿಸಿ. ವಿದ್ಯಾ ಇಲ್ಲಿ ಕೋನವನ್ನ ಹೆಚ್ಚಾಗುವಂತೆ ಮತ್ತು ಕಡಿಮೆಯಾಗುವಂತೆ ಇಲ್ಲಿ ಜೋಕಾಲಿಯಲ್ಲಿ ಆಡುತ್ತಿದ್ದಾಳೆ. ಇಲ್ಲಿ ಎ, ಡಿ ಮತ್ತು ಸಿ, ಬಿ ಎಂದು ನಾವು 4 ಬಿಂದುಗಳನ್ನು ಗುರುತಿಸಿದ್ದೇವೆ. ಇಲ್ಲಿ ಮರದ ಕೊಂಬೆಯಲ್ಲಿ ನಾವು ಎ, ಬಿ, ಸಿ ಎಂದು ಸರಳ ರೇಖೆಯನ್ನು ಗುರುತಿಸಿ ಅವಳು ಜೋಕಾಲಿಯಲ್ಲಿ ತೂಗುತ್ತಿರುವ ಹಗ್ಗಕ್ಕೆ ಡಿ ಎಂದು ತೆಗೆದುಕೊಂಡಿದ್ದೇವೆ. ಈಗ ಉತ್ತರದಲ್ಲಿ ನೋಡೋಣ. ಹೌದು, ಕೋನಗಳು ಕಾಣುತ್ತಿವೆ. ಇಲ್ಲಿ ನೀವು ಕೋನಗಳನ್ನು ಗಮನಿಸಬಹುದು. 2 ಕೋನಗಳನ್ನು ಗುರುತಿಸಿದ್ದೇವೆ. ಇಲ್ಲಿ ಕೋನದ ಶೃಂಗವಾಗಿ ಮಧ್ಯದಲ್ಲಿ ನಾವು ತೆಗೆದುಕೊಂಡಿರುವಂತಹ ಬಿಂದು ಬಿ ಆಗಿದೆ. ಆದ್ದರಿಂದ ಮಧ್ಯದ ಬಿಂದುವನ್ನು ನಾವು ಯಾವಾಗಲೂ ಶೃಂಗವೆಂದು ತೆಗೆದುಕೊಳ್ಳಬೇಕು. ಕೋನದ ಶೃಂಗ ಬಿ, ಕೋನದ ಬಾಹುಗಳು ಇಲ್ಲಿ BA, BC ಮತ್ತು BD ಎಂದು ನಾವು 3 ಬಾಹುಗಳನ್ನು ತೆಗೆದುಕೊಂಡಿದ್ದೇವೆ. ಇಲ್ಲಿ 2 ಕೋನಗಳನ್ನು ಉಂಟು ಮಾಡಲಾಗಿದೆ. 2 ಕೋನಗಳು, ಒಂದನೇ ಕೋನ ABD ಮತ್ತು ಎರಡನೇ ಕೋನ CBD ಆಗಿದೆ. ಈ 2 ಕೋನಗಳನ್ನು ನೀವು ಉತ್ತರದಲ್ಲಿ ಬರೆಯಬೇಕು. ಪ್ರಶ್ನೆ ನಂಬರ್ 4, ಬದಿಗಳಿಗೆ ಜಾರು ಚಪ್ಪಡಿಗಳನ್ನು ಜೋಡಿಸಿರುವ ಆಟಿಕೆ ಇಲ್ಲಿದೆ. ಕೋನಗಳು ಹೆಚ್ಚಾದಷ್ಟು ಅಥವಾ ಚಪ್ಪಡಿಗಳ ಇಳಿಜಾರು ಹೆಚ್ಚಾದಷ್ಟು ಚೆಂಡುಗಳು ವೇಗವಾಗಿ ಉರುಳುತ್ತವೆ. ಚಪ್ಪಡಿಗಳ ಇಳಿಜಾರುಗಳನ್ನು ವಿವರಿಸಲು ಕೋನಗಳನ್ನು ಬಳಸಬಹುದೇ? ಪ್ರತಿ ಕೋನದ ಬಾಹುಗಳು ಯಾವುವು? ಯಾವ ಬಾಹು ಕಾಣುತ್ತದೆ ಮತ್ತು ಯಾವುದು ಕಾಣುವುದಿಲ್ಲವೆಂದು ಇಲ್ಲಿ ತೋರಿಸಿದ್ದಾರೆ. ನೀವು ಚಿತ್ರವನ್ನು ಗಮನಿಸಿ. ಇಲ್ಲಿ ಚೆಂಡುಗಳು ಆಟಿಕೆಯಲ್ಲಿ ಜಾರುತ್ತಿರುವುದನ್ನು ನೀವು ನೋಡಬಹುದು. ಈಗ ಉತ್ತರ ನೋಡೋಣ. ಹೌದು, ಚಪ್ಪಡಿಗಳ ಇಳಿಜಾರುಗಳನ್ನು ವಿವರಿಸಲು ಕೋನಗಳನ್ನು ಬಳಸಬಹುದು. ಮೊದಲನೇ ಕೋನದ ಬಾಹುಗಳನ್ನಾಗಿ ಇಲ್ಲಿ PQ ಮತ್ತು QR ಎಂದು ತೆಗೆದುಕೊಂಡಿದ್ದೇವೆ. ಇಲ್ಲಿ ನೀವು ಕೋನದ ಬಾಹುಗಳನ್ನು ಗುರುತಿಸಿರುವುದನ್ನು ನೋಡಬಹುದಾಗಿದೆ. ಎರಡನೇ ಕೋನದ ಬಾಹುಗಳು ML ಮತ್ತು NL ಆಗಿದ್ದಾವೆ. ಮೂರನೇ ಕೋನದ ಬಾಹುಗಳು AB ಮತ್ತು BC. ಇಲ್ಲಿ ಎಲ್ಲ ಬಾಹುಗಳು ಕಾಣುತ್ತವೆ ಎಂದು ನಾವು ಉತ್ತರದಲ್ಲಿ ಬರೆದಿದ್ದೇವೆ. ಇಲ್ಲಿ ಎಲ್ಲ ಬಾಹುಗಳನ್ನು ನಾವು ನೋಡಬಹುದಾಗಿದೆ. ಪ್ರಶ್ನೆ ನಂಬರ್ 5, ಮುಂದಿನ ಚಿತ್ರದಲ್ಲಿ ಒಂದು ಕೀಟ ಮತ್ತು ಅದರ ತಿರುಗುವಿಕೆಯನ್ನು ಗಮನಿಸಿ. ತಿರುಗುವಿಕೆಯ ಪ್ರಮಾಣವನ್ನು ವಿವರಿಸಲು ಕೋನಗಳನ್ನು ಬಳಸಬಹುದೇ? ಹೇಗೆ? ಕೋನದ ಬಾಹುಗಳು ಮತ್ತು ಶೃಂಗ ಯಾವುದಾಗಿರುತ್ತದೆ ಎಂದು ಇಲ್ಲಿ ಪ್ರಶ್ನೆಯಲ್ಲಿ ಕೇಳುತ್ತಿದ್ದಾರೆ. ಇಲ್ಲಿ ನೀವು ಕೀಟದ ಚಿತ್ರವನ್ನ ಗಮನಿಸಿ. ಕೀಟದ ಚಿತ್ರಗಳಲ್ಲಿ ನಾವು ಈಗ A, B, C ಎಂದು 3 ಬಿಂದುಗಳನ್ನು ಗುರುತಿಸಿದ್ದೇವೆ. ಈಗ ನಾವು ಉತ್ತರದಲ್ಲಿ ಬರೆಯೋಣ. ಹೌದು, ತಿರುಗುವಿಕೆಯ ಪ್ರಮಾಣವನ್ನು ವಿವರಿಸಲು ಕೋನಗಳನ್ನು ಬಳಸಬಹುದು. ಕೀಟಗಳು ಸ್ಪರ್ಶಿಸುವ ಅಡ್ಡರೇಖೆಯನ್ನು ಬಳಸಿ ನಾವು ಅವುಗಳನ್ನು ಬಳಸಿಕೊಂಡು ಬಾಹುಗಳನ್ನು ರಚಿಸೋಣ. ಇಲ್ಲಿ 3 ಬಿಂದುಗಳನ್ನು ಬಳಸಿಕೊಂಡು ನಾವು 2 ಬಾಹುಗಳನ್ನು ರಚಿಸಿದ್ದೇವೆ. ಇಲ್ಲಿ ಬಾಹುಗಳು BC ಮತ್ತು AB ಆಗಿದೆ. ಈಗ ಕೋನದ ಶೃಂಗವನ್ನಾಗಿ ನಾವು B ಎಂದು ತೆಗೆದುಕೊಳ್ಳಬೇಕು. ಮಧ್ಯದ ಬಿಂದು B ಆಗಿರುವುದರಿಂದ ಕೋನದ ಶೃಂಗ ಕೂಡ B ಆಗಿರುತ್ತದೆ. ಉತ್ತರದಲ್ಲಿ ಕೋನದ ಶೃಂಗ B ಮತ್ತು ಕೋನದ ಬಾಹುಗಳು AB ಮತ್ತು BC ಎಂದು ತೆಗೆದುಕೊಳ್ಳಬೇಕು.
ಇಲ್ಲಿ ಎರಡನೇ ಕೀಟವನ್ನು ಗಮನಿಸೋಣ. ಎರಡನೇ ಕೀಟದಲ್ಲಿ ನಾವು MLK ಎಂದು ಮೂರು ಬಿಂದುಗಳನ್ನು ಗುರುತಿಸಿದ್ದೇವೆ. ಇಲ್ಲಿ ನೀವು ಬಾಹುಗಳನ್ನಾಗಿ ML ಮತ್ತು LKಗಳನ್ನು ನೋಡಬಹುದು ಮತ್ತು ಮಧ್ಯದ ಬಿಂದು L ಆಗಿದೆ. ಆದ್ದರಿಂದ ಅದನ್ನು ನಾವು ಕೋನದ ಶೃಂಗವೆಂದು ತೆಗೆದುಕೊಳ್ಳೋಣ. ಉತ್ತರದಲ್ಲಿ ಕೋನದ ಶೃಂಗ L ಮತ್ತು ಕೋನದ ಬಾಹುಗಳು ML ಮತ್ತು LK ಎಂದು ಬರೆಯಬೇಕು. ಈ ವಿಡಿಯೋದಲ್ಲಿ ನಾವು ಪೇಜ್ ನಂಬರ್ 33ರಿಂದ ಪೇಜ್ ನಂಬರ್ 44ರಲ್ಲಿರುವ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಮುಂದಿನ ವಿಡಿಯೋಗಳಲ್ಲಿ ಇನ್ನುಳಿದ ಪ್ರಶ್ನೆಗಳಿಗೆ ಉತ್ತರಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.